ನಮಸ್ಕಾರ ಸ್ನೇಹಿತರೆ, ರಾಜಸ್ಥಾನ್ ರಾಜ್ಯದ ಜೈಸಲ್ಮೇರ್ ನಗರದಲ್ಲಿ 6 ದಿನದ ಹಿಂದೆ ನಡೆದ ಈ ಬೋರ್ವೆಲ್ ಘಟನೆ ನಿಜವಾಗಿಯೂ ಎಂಥವರನ್ನಾದರೂ ಬೆಚ್ಚಿ ಬೀಳಿಸುತ್ತೆ. ಎಸ್, ಜಗತ್ತಿನ ಅತಿ ದೊಡ್ಡ ವಿಸ್ಮಯಕ್ಕೆ ಈ ಬೋರ್ವೆಲ್ ಘಟನೆ ಸಾಕ್ಷಿಯಾಗಿದೆ. ಈ ಬೋರ್ವೆಲ್ ಸುದ್ದಿ ಮಾತ್ರ ಪ್ರಪಂಚಾದ್ಯಂತ ಹಲ್ಚಲ್ ಎಬ್ಬಿಸಿದೆ. ವಿಡಿಯೋ ತುಂಬ latest ಮತ್ತು ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಈ ವಿಡಿಯೋನ ಆದಷ್ಟು ನಿಮ್ಮ ಬಂಧು ಮಿತ್ರರ ವಾಟ್ಸಪ್, ಫೇಸ್ಬುಕ್ ಮತ್ತು ವಾಟ್ಸಪ್ ಸ್ಟೇಟಸ್ಗೂ ಶೇರ್ ಮಾಡೋದನ್ನು ಮರೆಯಬೇಡಿ. ಈ ಘಟನೆ ನಡೆದು 6 ದಿನಗಳು ಕಳೆದು ಹೋಗಿದೆ. ಆದರೂ ಈ ಘಟನೆಯ ಎಫೆಕ್ಟ್ ನಿಂತಿಲ್ಲ, ನಿಲ್ಲೋದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಏನ್ ಗೊತ್ತಾ, ಈ ರೈತನ ಹೆಸರು ದಾಸ್ ಬಿರ್ಲಾ. ಮೂಲತಃ ರಾಜಸ್ಥಾನ್ ರಾಜ್ಯದ ಜೈಸಲ್ಮೇರ್ ನಗರದವರು. ಇವರು ಬೆಳೆ ಬೆಳೆಯುತ್ತಾ ಇದ್ದದ್ದು ಮರುಭೂಮಿ ಪ್ರದೇಶದಲ್ಲಿ. ಮರುಭೂಮಿ ಪ್ರದೇಶ ಆಗಿದ್ದ ಕಾರಣ ಇವರು ಬೆಳೆಯುತ್ತಿದ್ದ ಬೆಳೆಗೆ ನೀರು ಅಷ್ಟೊಂದು ಸರಿಯಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ರೈತ ಬೋರ್ವೆಲ್ ಹಾಕಿಸೋದಕ್ಕೆ ನಿರ್ಧಾರ ಮಾಡ್ತಾನೆ. ಬೋರ್ವೆಲ್ ಕೊರೆಸೋದಕ್ಕೆ ದಿನ ಸಮಯ ಕೂಡ ಚರ್ಚೆ ಮಾಡಿ ಕೆಲಸ ಆರಂಭ ಮಾಡ್ತಾನೆ. ಸ್ನೇಹಿತರೆ, ಬೋರ್ವೆಲ್ ಕೊರೆಸೋಕೆ ಬಂದವರು ಕೂಡ ಶಾಕ್ ಆಗುವಂತಹ ಒಂದು ಅತಿ ದೊಡ್ಡ ಇನ್ಸಿಡೆಂಟ್ ನಡೆದು ಹೋಗುತ್ತೆ. ಬೋರ್ವೆಲ್ 850 ಅಡಿ ಆಳಕ್ಕೆ ತಲುಪುತ್ತಾ ಇರುವಾಗಲೇ ನೀರು ರಪ್ ಅಂತ ಮೇಲಕ್ಕೆ ಚಿಮ್ಮುತ್ತೆ. ಸ್ನೇಹಿತರೆ, ರೈತರ ಕಣ್ಣಲ್ಲಿ ಆನಂದ ಬಾಷ್ಪ. ಬೋರ್ವೆಲ್ ಕೊರೆದ ಸಿಬ್ಬಂದಿಗೂ ಕೂಡ ತುಂಬಾ ಸಂತೋಷ ಆಗುತ್ತೆ. ನೀರು ಬಾರದ ಪ್ರದೇಶದಲ್ಲಿ ಬೋರ್ವೆಲ್ ಅಲ್ಲಿ ನೀರು ಬಂತು ಅಂತ ಕುಣಿದು ಕುಪ್ಪಳಿಸ್ತಾರೆ. ಆದರೆ ಈ ಸಂತೋಷ ತುಂಬಾ ಹೊತ್ತು ಇರಲ್ಲ. ಸ್ನೇಹಿತರೆ, ಬೋರ್ವೆಲ್ ಕೊರೆಯೋದಕ್ಕೆ ಬಂದಿದ್ದ ಮಷಿನ್ ಕೂಡ ಶೇಕ್ ಆಗುತ್ತೆ. ಯಾಕಪ್ಪ ಅಂದರೆ ನೀರಿನ ಫೋರ್ಸ್ ಅಷ್ಟೊಂದಿರುತ್ತೆ. ನೋಡ್ತಾ ನೋಡ್ತಾ ಎಷ್ಟರ ಮಟ್ಟಿಗೆ ಸಮಸ್ಯೆ ಎದುರಾಗುತ್ತೆ ಅಂದ್ರೆ ಅತಿ ದೊಡ್ಡ ಪ್ರವಾಹನೇ ಸೃಷ್ಟಿಯಾಗಿ ಬಿಡುತ್ತೆ. ಕೃಷಿಗೆ ನೀರು ಸಿಗಲಿ ಅಂತ ಬೋರ್ವೆಲ್ ಕೊರೆಸೋಕೆ ಹೋಗಿದ್ದ ರೈತ ಯಾವ ಪರಿ ನೀರು ಬರುತ್ತೆ ಅಂದ್ರೆ ಹೆಚ್ಚು ಕಮ್ಮಿ ಇಡೀ ನಗರಕ್ಕೆ ನೀರು ಹರಿಸಬಹುದು. ನೀರಿನ ಜ್ವಾಲಾಮುಖಿ ಅಂತ ಹೇಳಿದರೂ ತಪ್ಪಾಗಲ್ಲ. ಎಲ್ಲ ಕಡೆ ನೀರು ನೀರು, ಒಂದು ರೀತಿ ಪ್ರವಾಹದ ಪರಿಸ್ಥಿತಿ. ಬೋರ್ವೆಲ್ ಕೊರೆಯುತ್ತಿದ್ದ ಮಷೀನ್, ಆ ಮಷೀನನ್ನು ಹೊತ್ತುಕೊಂಡಿದ್ದ ಲಾರಿ ಎರಡೂ ಕೂಡ ನೀರಲ್ಲಿ ಮುಳುಗಿ ಹೋಗುತ್ತೆ. ಬೋರ್ವೆಲ್ಗೆ ಸಂಬಂಧಪಟ್ಟ ತಂದಿದ್ದ ಬೇರೆ ಬೇರೆ ಮಷೀನ್ಗಳು ಕೂಡ ಮುಳುಗಿ ಹೋಗುತ್ತೆ. ಅಲ್ಲೇ ಇದ್ದ ಸಿಬ್ಬಂದಿಗಳು ಓಡದೆ ಬೇರೆ ದಾರಿ ಇರಲಿಲ್ಲ. ಇನ್ನೊಂದು ಕಡೆ ರೈತ ತಲೆ ಮೇಲೆ ಕೈ ಹಾಕೊಂಡು ಕುತ್ಕೊಂತಾನೆ. ಅಯ್ಯೋ ಪರಮಾತ್ಮ, ಏನಪ್ಪ ನಿನ್ನ ಲೀಲೆ, ಏನೋ ಮಾಡೋಕೆ ಹೋಗಿ ಇನ್ನೇನೋ ಆಯ್ತಲ್ಲ ಅಂತ ಅಳಲು ಶುರು ಮಾಡ್ತಾನೆ. ಸ್ನೇಹಿತರೆ, ಈ ವಿಚಾರ ಗಾಳಿ ರೀತಿ ಹಬ್ಬುತ್ತೆ. ನೋಡ್ತಾ ನೋಡ್ತಾ ನೂರಾರು ಸಂಖ್ಯೆಯಲ್ಲಿ ಬೋರ್ವೆಲ್ ವೀಕ್ಷಣೆ ಮಾಡೋದಕ್ಕೆ ಓಡೋಡಿ ಬರ್ತಾರೆ. ಈ ಘಟನೆಗೆ ಸಂಬಂಧಪಟ್ಟ ನಾನಾ ರೀತಿಯ ಚರ್ಚೆ, ನಾನಾ ರೀತಿಯ ಕಾರಣಗಳು ಶುರು ಆಗುತ್ತೆ. ಪ್ರಮುಖ 2 ರೀತಿಯ ಚರ್ಚೆ ವೈರಲ್ ಆಗುತ್ತೆ. ಯಾವುದಪ್ಪ ಅಂದ್ರೆ, ನಮ್ಮಲ್ಲಿ ಸರಸ್ವತಿ ನದಿ ಅಂತ ಹೇಳಿದರೆ ಅದರದ್ದೇ ಆದ ಮಹತ್ವ ಇದೆ. ಸರಸ್ವತಿ ನದಿಯನ್ನು ಗುಪ್ತಗಾಮಿನಿ ಅಂತಲೂ ಕರೆಯಲಾಗುತ್ತೆ. ಸರಸ್ವತಿ ನದಿ ಬೋರ್ವೆಲ್ ಮುಖಾಂತರ ಉಗಮಿಸಿದೆ ಅಂತ ಚರ್ಚೆ. ಮತ್ತೊಂದಿಷ್ಟು ಜನರ ವಾದ ಏನಪ್ಪಾ ಅಂದ್ರೆ ಸೈಂಟಿಫಿಕ್ ಆಗಿಯೂ ಕೂಡ ವಾದ ಮಂಡಿಸೋಕೆ ಶುರು ಮಾಡ್ತಾರೆ. ಸರಸ್ವತಿ ನದಿಯಲ್ಲ, ಭೂಮಿ ಒಳಗಡೆ ಹಾಗಾಗಿದೆ ಹೀಗಾಗಿದೆ ಅಂತ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಕ್ಲಾರಿಟಿಗಳು ಈಗೀಗ ಸಿಗ್ತಾ ಇದೆ. ಸ್ನೇಹಿತರೆ, ಈ ಘಟನೆಯಾಗಿ ಹೆಚ್ಚು ಕಮ್ಮಿ 6 ದಿನಗಳು ಕಳೆದು ಹೋಗಿದೆ. ಈ ರೀತಿ ಆಗಿರೋದಕ್ಕೆ ವಿಜ್ಞಾನಿಗಳು ಒಂದಿಷ್ಟು ಕಾರಣ ಹೇಳ್ತಾರೆ ಮತ್ತು ಈ ಕಾರಣಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಕೂಡ. ಸ್ನೇಹಿತರೆ, ಈ ಬೋರ್ವೆಲ್ ಕೊರೆದಿದ್ದು ಒಂದು ಮರುಭೂಮಿ ಪ್ರದೇಶದಲ್ಲಿ. ಮರುಭೂಮಿಯಲ್ಲಿ ಬೋರ್ವೆಲ್ ಕೊರೆಯೋದು ಅಂದ್ರೆ ಅತಿ ದೊಡ್ಡ ಸಾಹಸ ಮಾಡಿದ ಹಾಗೆ ಲೆಕ್ಕ. ಮರುಭೂಮಿ ಅಲ್ಲದ ಪ್ರದೇಶಗಳಲ್ಲೂ ಕೂಡ 1000 ಅಡಿಗೂ ಹೆಚ್ಚು ಆಳ ಬೋರ್ವೆಲ್ ಕೊರೆದಿರೋ ಉದಾಹರಣೆ ಇದೆ. ಸ್ನೇಹಿತರೆ, ಬೋರ್ವೆಲ್ ವಿಚಾರವಾಗಿ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಕೂಡ ಒಂದು ರೆಕಾರ್ಡ್ ಮಾಡಿದೆ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಬೋರ್ವೆಲ್ಗಳು ಎಷ್ಟು ಆಳಕ್ಕೆ ಹೋಗ್ತಾ ಇದೆ ಅಂತ ಗೊತ್ತಾದರೆ ಖಂಡಿತ ಶಾಕ್ ಆಗ್ತೀರಾ. ಅಫಿಷಿಯಲ್ ಬೋರ್ವೆಲ್ ಸ್ಟೇಟ್ಮೆಂಟ್ ಪ್ರಕಾರ ಸರ್ಜಾಪುರ ಮತ್ತು ಹೊಸೂರಲ್ಲಿ 1500ಕ್ಕೂ ಹೆಚ್ಚು ಆಳ ಬೋರ್ವೆಲ್ ಹೋಗ್ತಾ ಇದೆ. HSR layout 1200 ಅಡಿ, ದೇವನಹಳ್ಳಿ ಮತ್ತು ಟಿ ದಾಸರಹಳ್ಳಿ 1000 ಅಡಿ, ಯಲಹಂಕ ಮತ್ತು ಮಾರತಹಳ್ಳಿ 1000 ಅಡಿ, ಮಹದೇವಪುರ 1700 ಅಡಿ. ಸ್ನೇಹಿತರೆ, ಕೇವಲ 10 ವರ್ಷದ ಹಿಂದೆ ಬೆಂಗಳೂರು ನಗರದಲ್ಲಿ 150 ಅಡಿಗೆ ನೀರು ಬರ್ತಾ ಇತ್ತು. ಆದರೆ ಈಗ 1700 ಅಡಿ ಬೋರ್ವೆಲ್ ಕೊರೆಸಿದ್ರೂ ನೀರು ಬರುವ ಸಾಧ್ಯತೆ ಕಮ್ಮಿನೇ ಇದೆ. ಸ್ನೇಹಿತರೆ, ರಾಜಸ್ಥಾನದ ಈ ಬೋರ್ವೆಲ್ ಇನ್ಸಿಡೆಂಟ್ ಭಾರತ ದೇಶದಲ್ಲಿ ಇದೇ ಮೊದಲು. 15 ವರ್ಷದ ಹಿಂದೆ ಅಮೆರಿಕ ದೇಶದಲ್ಲೂ ಕೂಡ ಇದೇ ಥರ ಆಗಿತ್ತು. ಆದರೆ 2 ದಿನದಲ್ಲಿ ನೀರು ನಿಲ್ಲುತ್ತೆ. ಸ್ನೇಹಿತರೆ, ಜನರ ವಾದ ಮತ್ತು ಪಂಡಿತರ ವಾದ ಏನಪ್ಪಾ ಅಂತಂದ್ರೆ, ಕ್ರಿಸ್ತಪೂರ್ವ 5000 ವರ್ಷಗಳ ಹಿಂದೆ ಸರಸ್ವತಿ ನದಿ ಇದ್ದಕ್ಕಿದ್ದ ಹಾಗೆ ಮಾಯ ಆಗುತ್ತೆ. ಆಗಿನ ಸಮಯದಲ್ಲಿ ಇಡೀ ಭೂಮಿಯಲ್ಲೇ ಎಲ್ಲೂ ನೀರಿಲ್ಲದ ಹಾಗೆ ಆಗಿತ್ತು ಅಂತಾರೆ. ರಾಜಸ್ಥಾನದ ಮರುಭೂಮಿಯ ಕೆಳಭಾಗದಲ್ಲಿ ಸರಸ್ವತಿ ನದಿ ಇಂದಿಗೂ ಹಾದು ಹೋಗುತ್ತಾ ಇದೆ. ಇದೇ ಸರಸ್ವತಿ ನದಿ ಬೋರ್ವೆಲ್ ಮುಖಾಂತರ ಹೊರ ಬಂದಿದೆ ಅಂತ ವಾದ. ಮರುಭೂಮಿಯ ಕೆಳಭಾಗದಲ್ಲಿ ಇರುವ ನೈಸರ್ಗಿಕ ನೀರಿನ ಒತ್ತಡ ಮೇಲೆ ಬರಲು ಜಾಗ ಹುಡುಕುತ್ತಾ ಇರುತ್ತೆ. ಬೇರೆ ಪ್ರದೇಶದಲ್ಲಿ ಹೋಲಿಸಿದರೆ ಮರುಭೂಮಿಯಲ್ಲಿ ಈ ಒತ್ತಡ ತುಂಬ ಹೆಚ್ಚಾಗೇ ಇರುತ್ತೆ. ಈ ನೀರಿನ ಒತ್ತಡಕ್ಕೆ ಬೋರ್ವೆಲ್ ಯಾವಾಗ ದಾರಿ ಮಾಡಿಕೊಡುತ್ತೋ ಒತ್ತಡದ ರಭಸಕ್ಕೆ ತುಂಬ ಜೋರಾಗಿ ಉಕ್ಕಲು ಶುರು ಆಗುತ್ತೆ. ವಿಜ್ಞಾನಿಗಳು ಕೊಟ್ಟ ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ, ಜೈಸಲ್ಮೀರ್ ಪ್ರದೇಶದ ಭೂವಿಜ್ಞಾನವು ಸರಂಧ್ರ ಸುಣ್ಣದ ಕಲ್ಲು ಮತ್ತು ಮರಳುಗಲ್ಲು ರಚನೆಗಳಿಂದ ನಿರೂಪಿಸಲ್ಪಟ್ಟಿದೆ. ಹಾಗಾಗಿ ಒತ್ತಡದಲ್ಲಿ ಹೆಚ್ಚಿನ ಪ್ರಮಾಣದ ಅಂತರ್ಜಾಲವನ್ನು ಹೊಂದಿರುತ್ತದೆ. ಸೀಮಿತ ಪದರಗಳು ಕೊರೆವಿಕೆಯು ನೀರು ಮತ್ತು ಅನಿಲಗಳ ಹಠಾತ್ ಬಿಡುಗಡೆಗೆ ಕಾರಣವಾಗುವ ಸನ್ನಿವೇಶವನ್ನು ಸೃಷ್ಟಿ ಮಾಡುತ್ತದೆ. ಮೂರನೇ ಕಾರಣ ಏನಪ್ಪಾ ಅಂತಂದ್ರೆ ನೈಸರ್ಗಿಕ ಅನಿಲ ಬಿಡುಗಡೆ. ನೈಸರ್ಗಿಕ ಅನಿಲಗಳ ಉಪಸ್ಥಿತಿ, ಬಹುಶಃ ಮಿಥೇನ್.
ನೀರಿನ ಜೊತೆಗೆ ಸ್ಫೋಟದ ಒತ್ತಡ ಮತ್ತು ಬಲವನ್ನು ಹೆಚ್ಚಿಸಿತು. ಆಳವಾದ ರಚನೆಗಳಿಂದ ಅನಿಲ ಬಿಡುಗಡೆಯು ಮರುಭೂಮಿಯ ಜಲಚರಗಳಲ್ಲಿ ತಿಳಿದಿರುವ ಅಪಾಯವಾಗಿದೆ. ನಾಲ್ಕನೇ ಕಾರಣ ಏನಪ್ಪಾ ಅಂತಂದ್ರೆ, 250 ದಶಲಕ್ಷ ವರ್ಷಗಳ ಹಿಂದೆ ರಾಜಸ್ಥಾನ ಪ್ರದೇಶದಲ್ಲಿ ಟೆಡೀಸ್ ಎಂಬ ಒಂದು ಸಮುದ್ರ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಆ ಸಮುದ್ರ ಕಣ್ಮರೆಯಾಗುತ್ತೆ. ಇದೇ ಸಮುದ್ರದ ನೀರು ಮತ್ತು ಜೇಡಿ ಮಣ್ಣು ಈಗ ಉಕ್ಕಿ ಹರಿಯುತ್ತಾ ಇದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾದ ಅಂಶ ಗಮನಿಸಬೇಕಾಗಿರುವುದು ಏನಪ್ಪಾ ಅಂತಂದ್ರೆ, ಬೋರ್ವೆಲ್ ಇಂದ ಬಂದ ನೀರಿನ ರುಚಿ ಉಪ್ಪು ನೀರು ಇದೆ, ಸಿಹಿ ನೀರು ಇದೆ. ಒಂದು ಸಲ ಕುಡಿದರೆ ಉಪ್ಪು ನೀರು ಬರುತ್ತೆ, ಎರಡನೇ ಸಲ ಕುಡಿದರೆ ಸಿಹಿ ನೀರು ಬರುತ್ತೆ. ಬೋರ್ವೆಲ್ ಮುಖಾಂತರ ಹೊರ ಬರ್ತಾ ಇರುವ ನೀರು ಸರಸ್ವತಿ ನದಿ ನೀರು ಅಲ್ಲವೇ ಅಲ್ಲ ಅಂತ ಕಡಾಖಂಡಿತವಾಗಿ ವಿಜ್ಞಾನಿಗಳು ಹೇಳ್ತಾ ಇಲ್ಲ. ವಿಜ್ಞಾನಿಗಳಿಗೆ ಇನ್ನೂ ಅನುಮಾನ ಇದ್ದೇ ಇದೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಯಾವುದು ಅಸಾಧ್ಯ ಅಲ್ಲ. ಸರಸ್ವತಿ ನದಿ ಬಂದಿದ್ರೂ ಬಂದಿರಬಹುದು. ಇದು ಸರಸ್ವತಿ ನದಿ ನೀರಿನ ಜಾಲ ಅಂತ ಹೇಳೋದಕ್ಕೆ ಎರಡು ಕಾರಣ ಕೂಡ ಕೊಡಲಾಗಿದೆ. ಪುರಾವೆಯಲ್ಲಿ ಹೇಳಿರುವ ಪ್ರಕಾರ ಸರಸ್ವತಿ ನದಿ ಹಸಿರು ಬಣ್ಣದಲ್ಲಿ ಇರುತ್ತೆ. ಬೋರ್ವೆಲ್ ಅಲ್ಲಿ ಬಂದ ನೀರು 40% ಹಸಿರು ಬಣ್ಣದಲ್ಲೇ ಇತ್ತು. ಸ್ನೇಹಿತರೆ, ಯಮುನಾ ನದಿ ಕೂಡ ಬಣ್ಣದಲ್ಲಿ ಹಸಿರಿರುತ್ತೆ. ಆದರೆ ರಾಜಸ್ಥಾನ ಪ್ರದೇಶದಲ್ಲಿ ಯಮುನಾ ನದಿ ಉಗಮಿಸೋದಾಗಲಿ ಹರಿಯೋದಾಗಲಿ ಅಸಂಭವದ ಸಂಗತಿ. ಸ್ನೇಹಿತರೆ, ಈ ಘಟನೆ ನಡೆದು 6 ದಿನ ಆಗಿದೆ, ನೀರು ನಿಂತಿಲ್ಲ, ಆದರೆ ಕಡಿಮೆ ಆಗ್ತಾ ಇದೆ. ಈ ನೀರಿನಿಂದ ಬೋರ್ವೆಲ್ ಮಷಿನ್ ಕಂಪನಿಗೆ ನಷ್ಟ ಆಗಿದೆ. ಈ ನಷ್ಟ ಭರಿಸುವ ಜವಾಬ್ದಾರಿ ರೈತನದ್ದು ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಅತಿ ದೊಡ್ಡ ತೊಂದರೆಗೆ ಸಿಕ್ಕಿ ಹಾಕಿಕೊಂಡಿದ್ದು ರೈತ. ತನ್ನ ಬೆಳೆಗೆ ಸರಿಯಾಗಿ ನೀರು ಬರಲಿ ಅಂತ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೋರ್ ಕೊರೆಸ್ತಾನೆ. ಆದರೆ ಈಗ ಮನೆ ಮಠ ಮಾರುವ ಪರಿಸ್ಥಿತಿ ಬಂದಿದೆ. ನೀರೇನೋ ಬಂತು, ಆದರೆ ಬೋರ್ವೆಲ್ ಮಷೀನ್ ಹಾಕ್ಸೋ ಹಾಗಿಲ್ಲ. ಲಾರಿ ಮಣ್ಣಲ್ಲಿ ಹೂತು ಹೋಗಿದೆ, ಮಷೀನ್ ಕೆಟ್ಟು ಹೋಗಿದೆ. ನೀರು ಬಂದಿರುವ ಜಾಗದಲ್ಲಿ ವಿಜ್ಞಾನಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ, ಪರೀಕ್ಷೆ ಮಾಡ್ತಾ ಇದ್ದಾರೆ. ಸುಮ್ಮನೆ ಬಿಡಲಾರದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ವಾ, ಹಾಗಾಗಿದೆ ರೈತನ ಪಾಡು. ಸಮಸ್ಯೆ ಮತ್ತು ತೊಂದರೆಗಳು ಯಾವಾಗ ಮನುಷ್ಯನಿಗೆ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲದಕ್ಕೂ ರೆಡಿಯಾಗಿ ಇರಬೇಕು. ನಮ್ಮ ಪಾಡಿಗೆ ನಾವು ಇದ್ದರೂ ಕಾಲಚಕ್ರ ನಮ್ಮನ್ನು ಬಿಡೋದಿಲ್ಲ, ಕರ್ಕೊಂಡು ಹೋಗಿ ಹಳ್ಳಕ್ಕೆ ದಬ್ಬುತ್ತೆ. ನೀರು ಬರ್ತಾ ಇರುವ ಜಾಗದಲ್ಲಿ ಒಂದು ವೇಳೆ ನೀರು ನಿಂತರೆ ಇಲ್ಲಿ ನಡೆಯುತ್ತಾ ಇರುವ ಸಂಶೋಧನೆ ಪರೀಕ್ಷೆಯನ್ನು ನಿಲ್ಲಿಸಿ ರೈತನಿಗೆ ಭೂಮಿಯನ್ನು ಮತ್ತೆ ವಾಪಸ್ ಕೊಡಬೇಕು. ಅಷ್ಟೇ ಅಲ್ಲದೆ ವಾಟರ್ ಪಂಪ್ ಮಷಿನ್ ಅಳವಡಿಸೋಕು ಪರ್ಮಿಷನ್ ಕೊಡಬೇಕು. ಬೋರ್ವೆಲ್ ಕಂಪನಿಗೆ ಆದ ನಷ್ಟವನ್ನು ಸರ್ಕಾರವೇ ಭರಿಸಬೇಕು ಅಂತ ರಾಜಸ್ಥಾನದ ಸರ್ಕಾರಕ್ಕೆ goli inside hit ವತಿಯಿಂದ ನಾವು ಕೂಡ ಮನವಿ ಮಾಡ್ತಾ ಇದ್ದೇವೆ. ಭಾರತ ದೇಶದ ಬೆನ್ನೆಲುಬು ರೈತನಿಗೆ ಅನ್ಯಾಯ ಆಗೋದಕ್ಕೆ ಖಂಡಿತವಾಗಿಯೂ ಬಿಡೋದಿಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.